Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ವೀಳ್ಯದೆಲೆಯ ಮಹತ್ವ ಮತ್ತು ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ವೀಳ್ಯದೆಲೆ ಅಂದ ತಕ್ಷಣ ಎಲೆ ಅಡಿಕೆ ಹಾಕೋದಕ್ಕೆ ಯೂಸ್ ಮಾಡ್ತಾರೆ ಮತ್ತು ಪೂಜೆಗಳಲ್ಲಿ ಬಳಸ್ತಾರೆ ಅನ್ನೋದು ಮಾತ್ರ ಗೊತ್ತು. ಹೆಚ್ಚಿನ ಜನರಿಗೆ ಇದ್ರ ಉಪಯೋಗಗಳ ಬಗ್ಗೆ ಗೊತ್ತಿರಲ್ಲ. ಸೊ ಮೊದಲನೇದಾಗಿ ಈ ವೀಳ್ಯದೆಲೆಯ ಮಹತ್ವ ಏನಪ್ಪ ಅಂತಂದರೆ, ವೀಳ್ಯದೆಲೆ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಭಾಗ. ಹಬ್ಬ ಹರಿದಿನ, ಪೂಜೆ ಮತ್ತು ಮದುವೆಗಳಲ್ಲಿ ಗೌರವ ಸೂಚಕವಾಗಿ ಇದನ್ನು ಬಳಸ್ತಾರೆ. ಇದನ್ನು ಶುದ್ಧತೆ, ಸಮೃದ್ಧಿ ಮತ್ತು ಶುಭದ ಸಂಕೇತ ಅಂತ ಕೂಡ ಪರಿಗಣಿಸಲಾಗತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಪಂಚ ಪವಿತ್ರ ವಸ್ತುಗಳಲ್ಲಿ ಈ ಒಂದು ವೀಳ್ಯದೆಲೆಯೂ ಹೌದು. ಒಂದು ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಇವುಗಳ ಜೊತೆಗೆ ವೀಳ್ಯದೆಲೆ ಸೇರಿದ್ರೆ ಮಾತ್ರ ಪಂಚಪವಿತ್ರ ವಸ್ತುಗಳು ಆಗತ್ತೆ. ಪೂಜೆಯಲ್ಲಿ ಇದು ಪವಿತ್ರ ಸ್ಥಾನವನ್ನು ಪಡೆದುಕೊಂಡಿದೆ. ಇದಿಷ್ಟು ವೀಳ್ಯದೆಲೆಯ ಮಹತ್ವ. ಆದರೆ ಇದು ಆರೋಗ್ಯದಲ್ಲಿ ಹೇಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದು ಬಾಯಿಯ ಆರೋಗ್ಯವನ್ನು ಕಾಪಾಡತ್ತೆ. ಬಾಯಿಯಲ್ಲಿ ಜಂತು ಹುಳುಗಳನ್ನು ಕಡಿಮೆ ಮಾಡಿ ಬಾಯಿಯ ದುರ್ವಾಸನೆ ಹೋಗಲು ಇದು ತುಂಬ ಸಹಕಾರಿ. ಎರಡನೇದಾಗಿ ಉಸಿರಾಟದ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತ ಹೇಳಿದರೂ ತಪ್ಪಾಗಲ್ಲ. ಕಫ, ಕೆಮ್ಮು, ಶೀತದ ತೊಂದರೆಗಳಿಗೆ ವೀಳ್ಯದೆಲೆಯ ಕಷಾಯ ಮಾಡಿ ಕುಡಿಯೋದ್ರಿಂದ ಉಸಿರಾಟದ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ದೇಹದ ರಕ್ಷಣಾ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಈ ಒಂದು ವೀಳ್ಯದೆಲೆಯಲ್ಲಿ ಇರೋದ್ರಿಂದ ಇದನ್ನು ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಚರ್ಮದ ಮೇಲೆ ಯಾವುದೇ ರೀತಿಯ ಗಾಯ, ಕೀಟ ಕಚ್ಚಿರುವಂತಹ ಗಾಯಗಳಿದ್ದರೆ ಎಲೆಯನ್ನು ಬಿಸಿ ಮಾಡಿ ಹಚ್ಚೋದ್ರಿಂದ ಗಾಯಗಳು ಮತ್ತು ಚರ್ಮದ ಮೇಲಿರುವಂತಹ ಉಬ್ಬುರಗಳು ಕಡಿಮೆ ಆಗ್ತಾ ಬರುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವಂತಹ ಗುಣ ಈ ಒಂದು ವೀಳ್ಯದೆಲೆಗೆ ಇದೆ ಅಂತ ಕೆಲವೊಂದು ಅಧ್ಯಯನಗಳಲ್ಲಿ ಕಂಡುಹಿಡಿದಿದ್ದಾರೆ. ಮಧುಮೇಹದ ನಿಯಂತ್ರಣಕ್ಕೆ ಕೂಡ ಇದು ಒಳ್ಳೆಯದು. ಕೊನೆಯದಾಗಿ ಜೀರ್ಣಕ್ರಿಯೆಯನ್ನು ಇದು ಉತ್ತಮಗೊಳಿಸುತ್ತೆ. ನಾರ್ಮಲಿ ನೀವೆಲ್ಲ ಕಡೆ ನೋಡಿರ್ತೀರ, ಊಟ ಆದ ತಕ್ಷಣ ವೀಳ್ಯದೆಲೆಯನ್ನು ತಿನ್ನುವಂತಹ ಅಭ್ಯಾಸ ಇರುತ್ತೆ. ಊಟದ ನಂತರ ವೀಳ್ಯದೆಲೆಯನ್ನು ತಿನ್ನೋದ್ರಿಂದ ಹೊಟ್ಟೆ ಉಬ್ಬರ, ಅಜೀರ್ಣ ಕಡಿಮೆ ಆಗೋದ್ರ ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ಇದು ಉತ್ತಮಗೊಳಿಸುತ್ತೆ. ಈ ಒಂದು ವೀಳ್ಯದೆಲೆಯನ್ನು ಮದುವೆ ಸಮಾರಂಭಗಳಲ್ಲಿ ಎಲೆ ಅಡಿಕೆ ಅಥವಾ ಬೀಡ ಕೊಡೋದಕ್ಕೆ ಯೂಸ್ ಮಾಡ್ತಾರೆ. ಸಾಂಪ್ರದಾಯದ ದೃಷ್ಟಿಯಿಂದ ನೋಡಿದ್ರೆ ಬೀಡ ಅತಿಥಿ ಸತ್ಕಾರದ ಒಂದು ಚಿಹ್ನೆ. ಹಬ್ಬ ಮದುವೆಗಳಲ್ಲಿ ಗೌರವದಿಂದ ಇದನ್ನು ಕೊಡುವಂಥ ಒಂದು ಪದ್ಧತಿ ಇದೆ. ಇದು ನಮ್ಮ ಸಂಸ್ಕೃತಿಯ ಭಾಗ ಕೂಡ ಹೌದು. ಆದರೆ ಆರೋಗ್ಯದ ದೃಷ್ಟಿಯಲ್ಲಿ ಶುದ್ಧವಾಗಿ ಸಣ್ಣ ಪ್ರಮಾಣದಲ್ಲಿ ತಿನ್ನೋದ್ರಿಂದ ಹೆಚ್ಚು ಹಾನಿಯಾಗಲ್ಲ. ಆದರೆ ಈ ವೀಳ್ಯದೆಲೆಯನ್ನು ತಂಬಾಕು ಅಥವಾ ಗುಟ್ಕ ಹಾಕಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಅಪಾಯಕಾರಿ ಅಂತ ಹೇಳಿ ನನ್ನ ಒಂದು ಓನ್ ಒಪಿನಿಯನ್ನು.
ಇದಲ್ಲದೆ ನೀವು ನೋಡಿರ್ತೀರ, ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ವೀಳ್ಯದೆಲೆ ಇಲ್ಲದೇ ಕಂಪ್ಲೀಟ್ ಆಗೋದೇ ಇಲ್ಲ. ಇನ್ನು ಆಯುರ್ವೇದಿಕ ದೃಷ್ಟಿಯಿಂದ ಕೂಡ ವೀಳ್ಯದೆಲೆಯಲ್ಲಿ ಸುಗಂಧ ಮತ್ತು ಔಷಧೀಯ ಗುಣಗಳು ಹೆಚ್ಚಾಗಿರುತ್ತೆ. ಆ ವೀಳ್ಯದೆಲೆ ಇರುವಂಥ ವಾತಾವರಣ ಶುದ್ಧವಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಇದಿಷ್ಟು ವೀಳ್ಯದೆಲೆಯ ಬಗ್ಗೆ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಹೇಳಿ ತಿಳ್ಕೊಳ್ತೀನಿ. ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.